ನನ್ನೆಲ್ಲ ಸ್ನೇಹಿತರಿಗೂ ಧನ್ಯವಾದ ಹೇಳ್ಬೇಕು ನಾನು. ಯಾಕಪ್ಪ ಅಂದ್ರೆ ನಾನು ಪೂಜಾನ ಒಂದು ಡೆಲಿವರಿಯ ಒಂದು ಮೆಸೇಜನ್ನು ನಿಮ್ಮೆಲ್ಲರಿಗೆ ಶೇರ್ ಮಾಡ್ಕೊಂಡಿದ್ದೆ, ಶಾರ್ಟ್ ಆಗಿ ಸ್ವೀಟಾಗಿ. ಎಲ್ಲರೂ ಅಂದ್ರೆ ಎಲ್ಲರೂ ತುಂಬ ತುಂಬ ಒಳ್ಳೆಯ ಮನಸ್ಸಿಂದ ಆಕೆಗೆ ಆಶೀರ್ವಾದ ಮಾಡಿರಿ, ಮಗುಗೂ ಕೂಡ ಆಶೀರ್ವಾದ ಮಾಡಿರಿ, ಮತ್ತು ಶುಭ ಹಾರೈಸಿರಿ, ಎಲ್ಲರೂ ಕೂಡ ಕಂಗ್ರಾಟ್ಸ್ ಹೇಳಿರಿ. ಸೊ ನನ್ನ ತಮ್ಮನ ಪರವಾಗಿ, ನನ್ನ ತಾಯಿಯ ಮನೆಯವರ ಪರವಾಗಿ, ಪೂಜಾಳ ಪರವಾಗಿ ನಾನು ಎಲ್ಲರಿಗೂ ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ ನೋಡ್ರಿ. ನಿಮ್ಮೆಲ್ಲರ ಆಶೀರ್ವಾದ ಮತ್ತು ಪ್ರೀತಿ ನಮ್ಮೆಲ್ಲ ಕುಟುಂಬದವರ ಮೇಲೆ ಸದಾಕಾಲ ಹೀಗೆ ಇರಲಿ ಅಂತ ಕೇಳ್ಕೊಳ್ತೀನಿ ಸ್ನೇಹಿತರೆ. ಹಲೋ ಸ್ನೇಹಿತರೆ, welcome back to the channel. ಹೆಂಗದಿರಿ ಎಲ್ಲರೂ? ನಾವೆಲ್ಲರೂ ಆರಾಮದೇವ್ರಿ ಸ್ನೇಹಿತರೆ, ತಾವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳ್ತಾ ಇದ್ದೀನಿ ನೋಡ್ರಿ. ಆ, ಎಲ್ಲರಿಗೂ ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಆ, ನೋಡ್ರಿ, ಲಾಗ್ ಸ್ಟಾರ್ಟ್ ಮಾಡ್ಕೊಳಕತ್ತೀನಿ ನಾನು ಈಗ. ಕಾವೇರಿ ಹೋಗಾಳ ಡ್ಯೂಟಿಗೆ, ಇವತ್ತು ಸೋಮವಾರ, ಸೊ ರಜೆ ಇಲ್ಲ ಆಕಿಗಂತೂ. ಆದ್ರೆ ಈಗ ಒಂಬತ್ತು ದಿವಸ ಏನೈತಿ ಬಾಕ್ಸ್ ಇಲ್ಲ ಆಕಿಗೆ. ಆ, ಕಾವೇರಿ ಕೆಲಸ ಮಾಡೋ ಸ್ಥಳದೊಳಗೆ ಘಟಸ್ಥಾಪನೆ, ಅವ್ರ ಮನೆಯೊಳಗೆ ಘಟಸ್ಥಾಪನೆ ಮಾಡ್ತಾರ. ಹಿಂಗಾಗಿ ಆಕಿಗೆ ಈಗ ಆ, ಒಂಬತ್ತು ದಿವಸ ಏನೈತಲ್ಲ ಮಧ್ಯಾಹ್ನದ ಬಾಕ್ಸ್ ಇಲ್ಲ, ಊಟ ಅಲ್ಲೇ ಆಗ್ತೈತೆ ಆಕಿದ. ಹಿಂಗಾಗಿ ಡಬ್ಬಿ ಇಲ್ಲ. ಒಂಬತ್ತು ದಿವಸ ಬರೀ ಟಿಫನ್ ಅಷ್ಟೇ ಮಾಡೋದು ನೋಡ್ರಿ. ಟಿಫನ್ ಮಾಡ್ಕೊಂಡು ಹೋಗ್ಯಾಳ. ಆಕಿ ಹೋದಾದ ನಂತರ ನಾನು ಕೂಡ ಕೆಲವೊಂದಿಷ್ಟು ಇರ್ತಾವಲ್ಲ ಅದನ್ನೆಲ್ಲ ಕ್ಲೀನಿಂಗ್ ಅದು ಮಾಡ್ಕೊಂಡೆ. ಆಮೇಲೆ ಸ್ನಾನ ಮಾಡ್ಕೊಂಡು ಬಂದೆ ನೋಡ್ರಿ. ಜಸ್ಟ್ ತಲೆ ಸ್ನಾನ ಮಾಡ್ಕೊಂಡಿನಿ. ಸೊ ಬ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡ್ರೆ ಆಯಿತು ಅಂತ ಹೇಳಿ. ಬಾಕ್ಸ್ ಇಲ್ಲ ಅಂತಂದು ಬೆಳಗ್ಗೆ ಏನು ಅಡುಗೆ ಮಾಡಲಿಲ್ಲ. ಮತ್ತು ಈಗ ನನಗೆ ಊಟಕ್ಕೆ ಏನಾದರೂ ಬೇಕಲ್ಲ ಅಂದ್ಕೊಂಡು ಅದಕ್ಕೆ ತಾಲಿಪಟ್ಟಿ ಆದರೂ ಮಾಡಿದ್ರಾಯ್ತು, ಭಾಳ ದಿವಸ ಆಯ್ತು ಮಾಡಿಲ್ಲ, ತಾಲಿಪಟ್ಟಿ ಮಾಡಿದ್ರಾಯ್ತು ಅಂದ್ಕೊಂಡೆ. ಮತ್ತು ಮಾಡ್ತಾ ಇದ್ದೀನಿ ಹೆಂಗೂ, ನನ್ನ ಸ್ನೇಹಿತರೊಂದಿಗೆ ಶೇರ್ ಮಾಡಿದ್ರಾಯ್ತು. ಒಂದು ಒಳ್ಳೆ ರೆಸಿಪಿ, ಹೆಲ್ದಿ ಆದ ರೆಸಿಪಿ, ತುಂಬ ಅಂದ್ರೆ ತುಂಬ ಚೆನ್ನಾಗಿ ಬರ್ತಾವೆ ತಾಲಿಪಟ್ಟಿ. ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡೋಕಿದ್ದೀನಿ ಇವತ್ತು. ಇವತ್ತಿನ ರೆಸಿಪಿ ತಾಲಿಪಟ್ಟಿ. ಬರ್ರಿ ಹಾಗಿದ್ರೆ ಬೆಳಗ್ಗೆಯಿಂದ ಏನಾಗೈತೆ ಅಂತ ಸಿಂಪಲ್ ಆಗಿ ಒಂದು ಸ್ವಲ್ಪ ಶೇರ್ ಮಾಡ್ಕೊಳ್ತೀನಿ, ಅದ್ರ ಜೊತೆಗೆ ತಾಲಿಪಟ್ಟಿ ರೆಸಿಪಿನ ಶೇರ್ ಮಾಡ್ತೀನಿ ಸ್ನೇಹಿತರೆ. ಬರ್ರಿ ಲಾಗ್ನ ಸ್ಟಾರ್ಟ್ ಮಾಡೋಣಂತ. ಹಾಗೇನ ಎಲ್ಲ ಸ್ನೇಹಿತರು ತಪ್ಪದ ನನ್ನ ಚಾನಲನ್ನು ಎಂಡೋರ್ಗೆ ನೋಡ್ರಿ, ಸಪೋರ್ಟ್ ಮಾಡ್ರಿ, ಎಲ್ಲರೊಂದಿಗೆ ಶೇರ್ ಮಾಡ್ರಿ. ಮತ್ತು ಯಾರೆಲ್ಲ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬಾಜು ಇರುವಂಥ ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಂಡ್ರೆ ನಾ ಹಾಕುವಂಥ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಶನ್ ಫಸ್ಟ್ ನಿಮ್ಗೆ ಬರ್ತೈತೆ ಸ್ನೇಹಿತರೆ. ಎಲ್ಲರಿಗಿಂತ ಮುಂಚೆ ನೀವೇ ನನ್ನ ವಿಡಿಯೋನ ನೋಡಬಹುದು. ಅದೇ ರೀತಿ ಈ ಒಂದು ವಿಡಿಯೋ ಕೆಳಗಡೆ ನಿಮ್ಗೆ ಹೈಪ್ ಅನ್ನೋದೊಂದು ಆಪ್ಷನ್ ಕೂಡ ಐತಿ, ಅಲ್ಲೇ ನೀವು ಕ್ಲಿಕ್ ಮಾಡಿ ನಿಮ್ಗೆ ಎಷ್ಟು ಸಾಧ್ಯ ಅಷ್ಟು ನನಗೆ ಪಾಯಿಂಟ್ಸನ್ನು ಕೊಟ್ಟರೆ ಬಹಳನ ಒಳ್ಳೇದಾಗ್ತೈತಿ. ಎಷ್ಟು ಹೆಚ್ಚಿನ ಹೈಪ್ ನನಗೆ ಸಿಗ್ತೈತಲ್ಲ, ಸೊ ನನ್ನ ವಿಡಿಯೋ ಹೆಚ್ಚಿನ ಜನರಿಗೆ ರೀಚ್ ಆಗ್ತೈತಿ, ಹೆಚ್ಚಿನ ವ್ಯೂಸ್ ಬರ್ತಾವೆ, ಇದರಿಂದ ಒಳ್ಳೆ ನನಗೆ ವ್ಯೂಸ್ ಸಿಗ್ತಾವು, ಹಾಗೇನ ಸಬ್ಸ್ಕ್ರೈಬರ್ ಸಿಗ್ತಾರ. ಮತ್ತು ಇದೆಲ್ಲ ಆಯ್ತಂದ್ರೆ ಒಳ್ಳೆ ಒಂದು ಅರ್ನಿಂಗ್ ಕೂಡ ಆಗ್ಬೋದು. ಸೊ ತಪ್ಪದ ಎಲ್ಲರೂ ಹೈಪ್ ಅನ್ನೋ ಬಟನ್ನು ಕೂಡ ನೀವು ಕ್ಲಿಕ್ ಮಾಡ್ರಿ ಅಂತ ಕೇಳ್ಕೊಳ್ತೀನಿ. ಹಾಗೇನ ಯಾರಿಗೆಲ್ಲ ನನ್ನ ಒಂದು ಈ ವಿಡಿಯೋಗಳು ಇಷ್ಟ ಆಗ್ತಾವೋ, ಮನಸ್ಸಿಗೆ ಯಾರಿಗೆ ನಾಟುತ್ತಾವ, ಹಾಗೇನ ಏನಾದರೂ ಯೂಸ್ಫುಲ್ ಅನ್ನಿಸ್ತಾವ, ಹೌದಪ್ಪ ಚಲೋ ಐತಿ ವಿಡಿಯೋ, ಇದರಿಂದ ಒಂದು ಒಳ್ಳೆ ಕಂಟೆಂಟ್ ಐತಿ ಮತ್ತು ಒಳ್ಳೆ ಉಪಯೋಗ ಆಯಿತು ಅಂತ ಖುಷಿ ಯಾರಿಗೆ ಆಗ್ತೈತಿ, ಯಾರಿಗೊಂದು ಒಳ್ಳೆ ಮೆಸೇಜ್ ಅನ್ನಿಸ್ತೈತಿ, ದಯವಿಟ್ಟು ಸೂಪರ್ thanks option use ಮಾಡ್ರಿ. ಅದು ಕೂಡ ನಮ್ಗೆ ತುಂಬಾನೇ ಒಳ್ಳೇದಾಗ್ತೈತಿ, ಅದರಿಂದ ನಮ್ಗೆ ತುಂಬಾನೇ ಹೆಲ್ಪ್ ಆಗ್ತೈತಿ. ಈ ರೀತಿ ಸಣ್ಣ ಪುಟ್ಟ ಯೂಟ್ಯೂಬರ್ಸಿಗೆ ಹೆಲ್ಪ್ ಆಗಲಿ ಅಂತ ಯೂಟ್ಯೂಬ್ ಕೆಲವೊಂದಿಷ್ಟು ಆಪ್ಷನ್ಸ್ನ ಕೊಟ್ಟಿದ್ದೈತಿ. ಅದಕ್ಕೋಸ್ಕರ ನನ್ನ ವ್ಯೂವರ್ಸಿಗೆ ಏನಾದರೂ ಇಷ್ಟ ಆದಲ್ಲಿ ಸೂಪರ್ thanks option ಕೂಡ ನೀವು ಬಳಸ್ಬೋದು. ಸರಿ ಸ್ನೇಹಿತರೆ, ಬರ್ರಿ ಹಾಗಿದ್ರೆ ಲಾಗ್ನ ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂತ. ಮತ್ತು ಹಬ್ಬ ನಡೆದಾವು, ದಸರಾ ನಡೆದೈತಿ, ಮತ್ತೇನು ದಸರಾ ಹಿಂದೆ ದೀಪಾವಳಿ ಬಂದ ಬರ್ತೈತಿ. ಮತ್ತು ಯಾರಿಗಾದರೂ ಸ್ನ್ಯಾಕ್ಸ್ ಆಗಿರ್ಬೋದು, ಲಡ್ಡು ಆಗಿರ್ಬೋದು, ಸ್ವೀಟ್ಸ್ ಆಗಿರ್ಬೋದು, ಏನಾದರೂ ಬೇಕಿದ್ದಲ್ಲಿ ಖಂಡಿತವಾಗ್ಲೂ ನನಗೆ ಕಾಲ್ ಆದರೂ ಕಾಲ್ ಮುಖಾಂತರ ಅಥವಾ ವಾಟ್ಸಪ್ ಮುಖಾಂತರ ನನಗೆ ಆರ್ಡರ್ ಮಾಡಿರಿ. ನಾನು ನೀವು ಆರ್ಡರ್ ಕೊಟ್ಟ ತಕ್ಷಣ ಫ್ರೆಶ್ ಆಗಿ ಮಾಡಿ ಕಳಿಸ್ಕೊಡ್ತೀನಿ ಸ್ನೇಹಿತರೆ. ಸೊ ಡೀಟೇಲ್ಸ್ ಎಲ್ಲ ಈ ವಿಡಿಯೋ ಕೆಳಗೇನ ಡಿಸ್ಕ್ರಿಪ್ಷನ್ ಬಾಕ್ಸ್ ಐತಿ, ಎಲ್ಲನೂ ಅಲ್ಲೇ ಫೋನ್ ನಂಬರ್ ಆಗಿರ್ಬೋದು ಮತ್ತು ಐಟಮ್ಸ್ ಲಿಸ್ಟ್ ಕೂಡ ಐತಿ. ನೀವು ಅಲ್ಲೇ ಚೆಕ್ಔಟ್ ಮಾಡಿಕೊಂಡು ನಿಮ್ಗೆ ಏನು ಬೇಕು ಅದನ್ನು ಆರ್ಡರ್ ಮಾಡ್ಬೋದು ಸ್ನೇಹಿತರೆ. ಪ್ಲೀಸ್ ಚೆಕ್ಔಟ್ ಮಾಡ್ಕೊಳ್ರಿ ಮತ್ತು ಯಾರಿಗೆಲ್ಲ ಏನು ಬೇಕೋ ಆರ್ಡರ್ ಮಾಡಿರಿ. ಈ ಮುಖಾಂತರ ನನ್ನ ಒಂದು ಬಿಸ್ನೆಸ್ಸಿಗೆ ಕೂಡ ನಿಮ್ಮೆಲ್ಲರ ಸಪೋರ್ಟ್ ಸಿಕ್ಕಾಕೈತಿ ಸ್ನೇಹಿತರೆ. ಸರಿ ಸ್ನೇಹಿತರೆ, ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಮತ್ತೇನಪ್ಪ ಹೋಗಿ ಬಂದ್ರಿ?
ಹ್ಞೂ.
ಹೆಂಗದನ್ ಮಗ?
ಟೂ ಪೆಡಿ.
ಹಾಂ, ಹೆಂಗದನ್ ಮಗ?
ಹ್ಞೂ, ಚಲೋ ಅದ. ಚಲೋ ಅದ, ಮಸ್ತ್ ಅದ.
ಮಸ್ತ್ ಅದನ?
ಹ್ಞೂ.
ಆರಾಮದಾರ ಇಬ್ಬರು?
ಹ್ಞೂ, ಆರಾಮದಾರ ಇಬ್ರು.
ಹ್ಞೂ.
ಹ್ಞೂ.
ಯಾವ ಮಗು ಆಕ್ಕೈತೆ ಅನ್ಕೊಂಡಿದ್ದಿ?
ನಮ್ಗೆ ಯಾವ್ದಾದ್ರು ನಡೀತೈತೆ ಅಂತ ಮೊದಲೇ.
ಹೌದಲ್ಲ?
ಹ್ಞೂ.
ಹ್ಞೂ, ನಮಗೇನು ಅದ ಬೇಕಿದ ಬೇಕಂತಿದ್ದಿದ್ದೆಲ್ಲ
ಹ್ಞೂ, ಇವತ್ತು ಚಂತಂಗ ಸಾಕಾಗಿ.
ಸಾಕಾಗಿತ್ತು.
ಹ್ಞೂ, ಆರಾಮದಾರ ಇಬ್ರು.
ಚಲೋ ಆತು.
ಬಟ್ ನೀ ಬಾ ಅಂದ್ರೆ ಬರಲಿಲ್ಲ.
ಹಲೋ ಸ್ನೇಹಿತರೆ, ಹ್ಯಾಪಿ ದಸರಾ. ನೋಡ್ತಾ ಇದ್ರಿ, ತಮ್ಮ ಬಂದಾನು, ಪೇಡೆ ತೊಗೊಂಡು ಬಂದಾನು. ಸೊ ಪೇಡೆ ತೊಗೊಂಡು ಬಂದ, ನಾನು ಅವನಿಗೆ ಹೇಳಿದೆ, ಅದ್ರ ಮ್ಯಾಗ ಗೊತ್ತಾಗಿರ್ಬೋದು ಪೂಜಾಳಿಗೆ ಯಾವ ಮಗು ಆಗೈತೆ ಅಂತ ಹೇಳಿ. ಹೌದು ಸ್ನೇಹಿತರೆ, ಗಂಡು ಪಾಪು ಆಗೈತಿ. ಮತ್ತು ನಾ ಮುಂಚೆ ಹೇಳ್ದ ಹಾಗೆ ನಮಗೆ ಗಂಡು ಮಗು ಹೆಣ್ಮಗು ಅಂತ ಯಾವುದೇ ರೀತಿಯ ಒಂದು ಆಸೆ ಆಕಾಂಕ್ಷೆ ಇರಲಿಲ್ಲ, ಭೇದ ಭಾವನೂ ಇಲ್ಲ. ಯಾವ ಮಕ್ಕಳಾದರೂ ಅಷ್ಟೇನೆ ನಮಗೆ ತುಂಬಾ ಇಷ್ಟ. ಅದ್ರಾಗ ಹೆಣ್ಮಗು ಅಂದ್ರೆ ಇನ್ನೂ ಜಾಸ್ತಿ ಇಷ್ಟ ಅಂತ ಕೂಡ ಹೇಳಿದ್ದೆ. ನಾನಂತೂ ಹೆಣ್ಮಗುನ ಆಕೈತಿ, ಹೆಣ್ಮಗುನ ಆಗಲಿ ಅಂತಲೂ ಅಂದ್ಕೊಂಡಿದ್ದೆ. ಮತ್ತು ಗಂಡು ಪಾಪು ಆಗೈತಿ. ತುಂಬ ಅಂದ್ರೆ ತುಂಬ ಹೆಲ್ದಿ ಆದ ಪಾಪು ಐತಿ. ತ್ರೀ ಕೆ ಜಿ ಪಾಪು ಐತ್ರಿ, ಆರಾಮ ಐತಿ. ಯಾಕಂದ್ರೆ ಅವ್ವಾರು ಹೋಗಿದ್ರಲ್ಲ, ವಿಡಿಯೋ ಕಾಲ್ ಮಾಡಿದ್ರು ನನಗೆ. ಹೀಗಾಗಿ ನೋಡಿದೆ ನಾನು ಕೂಡ, ಜಬರ್ದಸ್ತ್ ಅದಾನ ಅಳಿಯ. ಈ ಅಳಿಯನ್ಕಿಂತನೂ ಇನ್ನೂ ಜಬರ್ದಸ್ತ್ ಅದಾನ ಅಂತಲೇ ಹೇಳ್ಬೋದು. ತುಂಬ ಅಂದ್ರೆ ತುಂಬ ಕ್ಯೂಟ್ ಇದಾನ. ಹಾಗೇನ ಪೂಜಾ ಆರಾಮಾಗಿದ್ದಾಳ, ಒಂಚೂರು ತ್ರಾಸಾಗಿತ್ತು ಆಕಿಗೆ, ಬಟ್ ಆರಾಮಾಗಿದ್ದಾಳು. ಆಮೇಲೆ ಇನ್ನೊಂದು ಏನಪ್ಪ ಅಂದ್ರೆ ನಾರ್ಮಲ್ಲ ಅಥವಾ C Section ಅಂತ ಕೇಳ್ತೀರಿ. ಸೊ ನಾವು ನಾರ್ಮಲಿಗೆ ವೇಟ್ ಮಾಡೋಕ್ಕೆ ಹೋಗಲಿಲ್ಲ, ಯಾಕಂದ್ರೆ ಆಕಿಗೂ ಭಾಳ ದಿವ್ಸಕ್ಕೆ ಪಾಪು ಆಗಾಕತ್ತಿತ್ತು. ಆಮೇಲೆ ಆಕಿನೂ ಕೂಡ ಸ್ವಲ್ಪ ಜಾಸ್ತಿನೇ ಭಯ ಪಟ್ಟಿದ್ಲು. ಹೀಗಾಗಿ ನಾವು ನಾರ್ಮಲಿಗೆ ಟ್ರೈ ಮಾಡೋಕೆ ಅಥವಾ ವೇಟ್ ಮಾಡೋಕ್ಕೆ ಹೋಗಲಿಲ್ಲ, ಸಿಸರೇನ ಮಾಡಿಸ್ಕೊಂಡ್ವಿ.
ಶುಕ್ರವಾರ ದಿವಸ ಆಯ್ತು ಅಂತ ಹೇಳ್ಬೋದು. ಬಟ್ ಅದರಲ್ಲಿ ಏನು ಆಕಿಗೆ ತ್ರಾಸ ಆಗಲಿಲ್ಲ. ಆಕಿಗೆ ಏನಂದ್ರೆ ಸ್ವಲ್ಪ ಯಾವಾಗಿದ್ರು ಹೇಳ್ಕೊಂಡೆ ನಿಮ್ಗೆ, ಅಂದ್ರೆ ನೆಗಡಿ ಒಂಥರ ಅಸ್ತಮಾ ಟೈಪ್ ಅಂತಾರಲ್ಲ, ಆ ಥರ ಸ್ವಲ್ಪ ತೊಂದರೆ ಐತ್ರಿ ಆಕಿಗೆ. ಹೀಗಾಗಿ ಡಿಲಿವರಿ ಆದಮೇಲೆ ಆಕಿಗೆ ಅದ್ರದ್ದು ಸ್ವಲ್ಪ ಸಮಸ್ಯೆ ಆಗಿ ಬ್ರೀತಿಂಗದ್ದು ಪ್ರಾಬ್ಲಮ್ ಆಗಿ ಸ್ವಲ್ಪ ಪ್ರಾಬ್ಲಮ್ ಆಯ್ತಂತ. ಆ ಒಂದು ಟೆನ್ಷನ್ ಒಳಗನ ಸ್ವಲ್ಪ ಜಾಸ್ತಿ ಹೊತ್ತು ಹೋತಂತ ಹೇಳ್ಬೋದು ಆಫ್ಟರ್ ಡೆಲಿವರಿ. ಅದಕ್ಕೋಸ್ಕರನ ನಮಗೆ ವಿಷಯ ತಿಳಿಸೋದು ಲೇಟ್ ಆಯ್ತು ರೀ, ಏನು ತಿಳ್ಕೊಬೇಡ್ರಿ ಅಂತ ಅವರನ್ನ ಹೇಳಿದರು. ನಮಗೆ ಅದೆಲ್ಲ ಮುಖ್ಯ ಇರಲಿಲ್ಲ, ತಾಯಿ ಮಗು ಆರೋಗ್ಯವಾಗಿರೋದು ಮುಖ್ಯ ಆಗಿತ್ತು. ಅದನ್ನು ಹೇಳಿದೆ ಅವರಿಗೆ, ಇಲ್ಲ ಫೈನಲಿ ಇಬ್ಬರು ಆರಾಮದಾರಲ್ಲ ಅದು ಮುಖ್ಯ, thanks ರೀ, ಚಲೋ ಆಯಿತು, ನಿಮಗೂ ಕೂಡ ಕಂಗ್ರ್ಯಾಟ್ಸ್ ಅಂತ ಹೇಳಿದೆ. ಏ ನೀವು ಧಾರವಾಡ ಪೇಡೆ ತರುವಂಗೆ ಆಗೈತ್ರಿ ಅಂತಂದರು. ಸೊ ಖುಷಿ ಆಯ್ತು ರೀ ಸ್ನೇಹಿತರೆ, ನೀವೆಲ್ಲರೂ ಭಾಳ ವೇಟ್ ಮಾಡಾಕತ್ತಿದ್ರಿ, ಅವತ್ತೇ ಹೇಳ್ರಿ ಅಂತಲೂ ಭಾಳ ಜನ ಅಂದ್ಕೊಂಡ್ರಿ. ಬಟ್ ನಾನು ಸ್ವಲ್ಪ ಇರಲಿ, ಕ್ಯೂರಿಯಾಸಿಟಿ ಅಥವಾ ಸಸ್ಪೆನ್ಸ್ ಇರಲಿ ಅಂತ ಹೇಳಿ ಹೇಳಿದ್ದಿಲ್ಲ. ತುಂಬ ಅಂದ್ರೆ ತುಂಬ ಖುಷಿಯಾಗೈತಿ. ನಮ್ಮ ಮನೆಗೆ ಇನ್ನೊಬ್ಬ ಹಳೆಯ ಬಂದಾನು, ಸೊಸಿ ಒಬ್ಬಾಕಿದಾಳು, ಇಬ್ಬರು ಹಳೆಯ ಆದರು. ಸೊ ಗೊತ್ತಾಯ್ತು ಅಂದ್ಕೊಳ್ತೀನಿ. ಪೂಜಾ ಗಂಡು ಪಪ್ಪು ಆಯಿತು, ಹಾಗೆ ಏನಪ್ಪ ಸಿಸ್ರೇನ್ ಆಗೈತಿ. ಸೊ ಆರೋಗ್ಯವಾಗಿದ್ದಾಳೆ ಆಕೆನೂ ಕೂಡ. ನೋಡೋಣ ನಮಗೆ ಯಾವಾಗ ಆಕೈತಿ ಯಾವಾಗ ಹೋಗೋಣ ಅಂತ. ತಮ್ಮ ಹೇಳ್ತಾ ಇದ್ದ ಕರೆದ್ರೆ ನೀವು ಬರಲಿಲ್ಲ ಅಂತ. ನಾ ಯಾಕೆ ಹೋಗಿಲ್ಲ ಅನ್ನೋಕೆ ಅದಕ್ಕೊಂದು ರೀಸನ್ ಐತ್ರಿ, ಅದು ಅವ್ರ ಕಡೆಯಿಂದನ ತಪ್ಪಿತ್ತು. ಅದು ಹೇಳಿದ್ರೆ ಬೇಡ, ಹೇಳ್ಕೊಂಡ್ರೆ ಭಾಳ ಐತಿ. ನನ್ನ ನೋವು ನನ್ನೊಳಗನ ಇರಲಿ, ನನ್ನ ಸ್ನೇಹಿತರಿಗೆ ಜಾಸ್ತಿ ನೋವು ಕೊಡೋಕೆ ನನಗೂ ಇಷ್ಟ ಇಲ್ಲ. ಸೊ ಅದಕ್ಕೋಸ್ಕರ ನನಗೆ ಹೋಗೋಕ್ಕಾಗಲಿಲ್ಲ ಅವತ್ತು. ಸಾಕಿಷ್ಟೆ, ನಾನು ಜಾಸ್ತಿ ಹೇಳಕ್ಕೆ ಹೋಗಂಗಿಲ್ಲ ಸ್ನೇಹಿತರೆ. ತಿಳ್ಕೊಳ್ಳೋರು ತಿಳ್ಕೊತೀರಿ ಅಂದ್ಕೊಳ್ತೀನಿ. ಸೊ ಬರ್ರಿ ಲಾಗ್ನ ಸ್ಟಾರ್ಟ್ ಮಾಡೋಣಂತ. ಸ್ನೇಹಿತರೆ, ನಾನು ಹೇಳಿದೆ ಏನಪ್ಪ ತಾಲಿಪಟ್ಟಿ ಮಾಡ್ತೀನಿ ಅಂತ ಹೇಳಿ. ಸೊ ನೋಡಿರಿ, ತಾಲಿಪಟ್ಟಿ ಮಾಡಿ ಆದಮೇಲೆ ಸರ್ವ್ ಮಾಡಕತ್ತಿದ್ದೆ ಇದನ್ನು. ಆವಾಗ ನಾನು ಶೇರ್ ಮಾಡ್ಕೊಂಡಿದ್ದೀನಿ ಯಾವ ರೀತಿ ಬಂದಾವ ತಾಲಿಪಟ್ಟಿ, ಅದನ್ನು ನಿಮ್ಮ ಜೊತೆ ಮೊದಲಿಗೆ ನಾನು ತೋರಿಸ್ಬಿಡ್ತೀನಿ, ನಂತರದಲ್ಲಿ ರೆಸಿಪಿನ ನಾನು ಸ್ಟಾರ್ಟ್ ಮಾಡ್ತೀನಿ ನೋಡಿರಿ. ಸೊ ಇದಕ್ಕೆ ಬೆಸ್ಟ್ ಕಾಂಬಿನೇಷನ್ ಮೊಸರು ರೀ. ಮೊಸರು ಬಿಟ್ಟರೆ ಗಟ್ಟಿನ ಕೊಬ್ಬರಿ ಚಟ್ನಿನ ತೊಗೊಳ್ಬೋದು, ಅದು ಕೂಡ ಕಾಂಬಿನೇಷನ್ ಚೆನ್ನಾಗಿರ್ತೈತಿ. ಬಟ್ ಬೆಸ್ಟ್ ಅಂದ್ರೆ ಬೆಸ್ಟ್ ಅಂದ್ರೆ ಮೊಸರು ಅಂತಲೇ ಹೇಳ್ಬೋದು. ಸಿಂಪಲ್ಲಾಗಿ ಮೊಸರು ಜೊತೆಗೆ ಮಸ್ತ್ ಅಂದ್ರೆ ಮಸ್ತ್ ಟೇಸ್ಟಿ ಹತ್ತುತ್ತಾವೆ. ಸೊ ಈ ರೀತಿಯಾಗಿ ಬಂದವು ತಾಲಿಪಟ್ಟಿ. ಮತ್ತು ಅದ್ರ ಜೊತೆಗೆ ಹಳೆಯನ್ ಪೇಡೆ ಬೆಳಗ್ಗೆನೆ ಕೊಟ್ಟು ಹೋಗಿದ್ದ ತಮ್ಮ ತಿಂದಿರಲಿಲ್ಲ. ಸೊ ಅದನ್ನು ಮಧ್ಯಾಹ್ನ ತಾಲಿಪಟ್ಟಿ ಜೊತೆಗೆ ನಾನು ಪೇಡೆನ ತಿನ್ನಾಕತ್ತೀನಿ. ಸೊ ಬರ್ರಿ ಹಾಗಿದ್ರೆ ಈ ತಾಲಿಪಟ್ಟಿನ ಹೆಂಗೆ ಮಾಡಿದೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ.
ಸ್ನೇಹಿತರೆ, ನಾ ಮಾಡಾಕತ್ತೀನಿ ತಾಲಿಪಟ್ಟಿ. ಸೊ ತಾಲಿಪಟ್ಟಿನ ನಾವು ಯಾವ ರೀತಿ ಮಾಡ್ತೀವಿ ಅಂತ ಹೇಳಿ ಶೇರ್ ಮಾಡ್ಕೊಳ್ತೀನಿ. ಭಾಳ ದಿವಸ ಆಯ್ತು ನಾನು ಮಾಡಿಲ್ಲ, ತಿನ್ಬೇಕನ್ಸತೈತಿ, ಅದಕ್ಕೆ ಮಾಡಿದ್ರಾಯ್ತು ಅಂದ್ಕೊಂಡೆ. ಯಾಕಂದ್ರೆ ಫ್ರೆಶ್ ಆಗಿ ಹಸಿ ಖಾರನೂ ಮಾಡಿದ್ದೆ ನಾನು ಇವತ್ತು, ಅದಕ್ಕೋಸ್ಕರ ಇವತ್ತು ತಾಲಿಪಟ್ಟಿ ಮಾಡಾಕತ್ತೀನಿ. ತಾಲಿಪಟ್ಟಿ ಹಿಟ್ಟಂತ ಸಪ್ರೇಟ್ ಹಾಕಿಸಿರ್ತೀವಿ ನಾವು, ಬಟ್ ನಾನು ಹಾಕ್ಸಿಲ್ಲ, ಯಾಕಂದ್ರೆ ನಾ ಮಾಡೋದು ರೇಯರ್ ಅಲ್ಲ, ಹಿಂಗಾಗಿ ನಾ ಹಾಕ್ಸಿರಂಗಿಲ್ಲ. ಅವ್ವ ಹಾಕಿಸ್ತಾಳೆ ಕಂಪಲ್ಸರಿ.
ಮತ್ತು ನಾವು ತಾಲಿಪಟ್ಟಿ ಹಿಟ್ಟು ಹಾಕ್ಸಿಲ್ಲಪ್ಪ ಅಂತಂದ್ರೆ ತಾಲಿಪಟ್ಟಿ ಹೆಂಗೆ ಮಾಡೋದು, ಯಾವ ಹಿಟ್ಲೆ ಮಾಡೋದು ಅದನ್ನು ನಾನು ನಿಮ್ಮ ನಿಮಗೆ ಇವತ್ತು ತಿಳಿಸ್ಕೊಡ್ತೀನಿ. ಮನೆಯೊಳಗೆ ನಾವು ಬಳಸುವಂಥ ಹಿಟ್ಟುಗಳನ್ನ ಉಪಯೋಗಿಸಿ ರುಚಿಕರವಾದ ತಾಲಿಪಟ್ಟಿ ಮಾಡ್ಕೊಳ್ಬಹುದು. ಬರ್ರಿ, ತಡ ಮಾಡೋದು ಬೇಡ, ಏನೇನು ಬೇಕು ಅಂತ ನಿಮ್ಗೆ ಹೇಳ್ತಾ ಹೋಗ್ತೀನಿ. ಮೊದಲಿಗೆ ನಮ್ಗೆ ಇದಕ್ಕೆ ಜೋಳದ ಹಿಟ್ಟು ಬೇಕು. ಸೊ ನಾನಿಲ್ಲೇ ಎರಡು ಕಪ್ಪಷ್ಟು ಜೋಳದ ಹಿಟ್ಟನ್ನು ತಗೊಂಡಿದ್ದೀನಿ. ಸೊ ಎರಡು ಕಪ್ಪು ಜೋಳದ ಹಿಟ್ಟು, ಗೋಧಿ ಹಿಟ್ಟು ತಗೊಂಡೀನಿ. ಒಂದೂವರೆ ಕಪ್ಪಷ್ಟು ಗೋಧಿ ಹಿಟ್ಟು, ಒಂದು ಕಪ್ಪಷ್ಟು ಕಡಲೆ ಹಿಟ್ಟು, ಬಜ್ಜಿ ಬೋಂಡ ಮಾಡ್ತೀವಲ್ಲ ಅದೇ ಹಿಟ್ಟು ಒಂದು ಕಪ್ಪು, ಹಾಗೇನ ಒಂದು ಕಪ್ಪಷ್ಟು ಅಕ್ಕಿ ಹಿಟ್ಟು, ಚಕ್ಲಿ ನಿಪ್ಪಟ್ಟು ಮಾಡ್ತೀವಲ್ಲ ಅದೇ ಅಕ್ಕಿ ಹಿಟ್ಟು. ಇದ್ರ ಜೊತೆಗೆ ನಿಮ್ಮ ಹತ್ರ ರಾಗಿ ಹಿಟ್ಟಿದ್ರನ್ನ ಸೇರಿಸ್ಕೊಳ್ಬೋದು, ಹಾಗೇನ ಸಜ್ಜೆ ಹಿಟ್ಟಿದ್ರು ಕೂಡ ಸೇರಿಸ್ಕೊಳ್ಬೋದು. ಆರೋಗ್ಯಕ್ಕೆ ತುಂಬಾನೇ ಒಳ್ಳೇದು ಅದು ಕೂಡ. ನಾನು ಈ ನಾಲ್ಕು ಹಿಟ್ಟನ್ನು ಹಾಕಿ ತಾಲಿಪಟ್ಟಿ ಮಾಡಾಕತ್ತೀನಿ ಸ್ನೇಹಿತರೆ. ನೆಕ್ಸ್ಟ್ ಇದಕ್ಕೆ ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಇದನ್ನ ಸ್ವಚ್ಛಗೆ ತೊಳೆದು ಸಣ್ಣಗೆ ಹೆಚ್ಚಿಬಿಟ್ಟು ತಗೊಂಡಿದ್ದೀನಿ ನಾನು. ಕೊತ್ತಂಬರಿ ಮತ್ತು ಕರಿಬೇವು, ಒಂದು ಸ್ಪೂನು ಜೀರಿಗೆ, ರುಚಿಗೆ ನೋಡಿಕೊಂಡು ಉಪ್ಪು ಹಾಕೊಳ್ರಿ. ನಾನು ಇಲ್ಲ ಒಂದ್ ಎರಡು ಸ್ಪೂನ್ ಐತಿದ ಹಾಕೋತಾ ಇದ್ದೀನಿ. ಅರಿಶಿನ ಪೌಡರ್ ಸಣ್ಣ ಸ್ಪೂನ್ಲೆ ಎರಡು ಸ್ಪೂನ್ ಅಥವಾ ಅರ್ಧ ಟೀ ಸ್ಪೂನ್. ಸ್ವಲ್ಪ ಹಿಂಗೆ ಹಾಕೋತೀನಿ. ಜಸ್ಟ್ ಹಸಿ ಖಾರ ಮಾಡಿ ನಾನು ಫ್ರೆಶ್ ಆಗಿ. ಸೊ ಅದ್ರಾಗಿಂದ ದೊಡ್ಡ ಒಂದು ಸ್ಪೂನ್ಲೆ ಒಂದು ಸ್ಪೂನ್ ಅಷ್ಟು ಹಸಿ ಖಾರದ ಪೇಸ್ಟ್, ಅಥವಾ ನಿಮಗೆ ಖಾರಕ್ಕೆ ಎಷ್ಟು ಬೇಕಷ್ಟು ನೋಡಿಕೊಂಡು ಹಾಕೊಳ್ರಿ. ಸ್ವಲ್ಪ ಖಾರ ಉಪ್ಪು ಚಲೋ ಇದ್ರನ ಟೇಸ್ಟ್ ಆಗ್ತಾವ ಇವು. ಸೊ ನಾನು ಹತ್ತತ್ರ ಎರಡು ಟೇಬಲ್ ಸ್ಪೂನ್ ಅಷ್ಟು ಹಸಿ ಖಾರದ ಪೇಸ್ಟ್ ಅನ್ನ ಇಲ್ಲೇ ಬಳಸಿದ್ದೀನಿ. ಹಸಿ ಖಾರದ ಪೇಸ್ಟ್ ಯಾವ ರೀತಿ ಮಾಡೋದಪ್ಪ ಅಂದ್ರೆ, ಖಾರಕ್ಕೆ ಎಷ್ಟು ಬೇಕಷ್ಟು ನೋಡ್ಕೊಂಡು ಹಸಿ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಹಸಿ ಶುಂಠಿ, ಜೀರಿಗೆ, ಉಪ್ಪು, ಸ್ವಲ್ಪ ಉಪ್ಪು, ಕರಿಬೇವು, ಕೊತ್ತಂಬರಿ ಹಾಕಿ ನಾವು ಇದನ್ನ ಮಿಕ್ಸಿ ಮಾಡ್ಕೊಳ್ಬೇಕು. ಅಂದ್ರೆ ನಮ್ಗೆ ಹಸಿ ಖಾರದ ಪೇಸ್ಟ್ ರೆಡಿ ಆಕೆ ಸ್ನೇಹಿತರೆ. ಇದಿಷ್ಟು ಹಾಕೊಂಡು ಇದ್ರ ಜೊತೆಗೆ ನೀವು ಮೆಂತ್ಯ ಸೊಪ್ಪನ್ನು ಹೆಚ್ಚಾದ್ರೂ ಹಾಕೋಬಹುದು, ಆ ಸ್ವಲ್ಪ ಸಬ್ಬಸಿಗೆ ಸೊಪ್ಪು ಹಾಕೋಬಹುದು, ಆಮೇಲೆ ಪಾಲಕ್ ಸೊಪ್ಪನ್ನು ಕೂಡ ಹೆಚ್ಚಿ ಹಾಕೋಬಹುದು, ಇಲ್ಲ ಮಿಕ್ಸ್ ತರಕಾರಿನೂ ಕೂಡ ಹಾಕಿ ನಾವು ಮಾಡ್ಕೊಳ್ಬಹುದು. ಆದ್ರೆ ನಾವು ಟ್ರೆಡಿಷನಲಿ ನಮ್ ಕಡೆ ಉತ್ತರ ಕರ್ನಾಟಕದ ಕಡೆ ಜಾಸ್ತಿ ಮಾಡೋದು ಏನಪ್ಪಾ ಅಂದ್ರೆ ಇದೆಲ್ಲನೂ ಹಾಕಿ ಇದ್ರ ಜೊತೆ ಸಾಕಷ್ಟು ಉಳ್ಳಾಗಡ್ಡಿನ ಹಾಕ್ತಿವಿ ನೋಡ್ರಿ. ಸಣ್ಣಗೆ ಹೆಚ್ಚಿದ ಉಳ್ಳಾಗಡ್ಡಿ. ಈ ಒಂದು ತಾಲಿಪಟ್ಟಿಗೆ ಎಷ್ಟು ಉಳ್ಳಾಗಡ್ಡಿ ಹಾಕ್ತಿವಲ್ಲ ಅಷ್ಟು ಟೇಸ್ಟಿಯಾಗಿ ಬರ್ತಾವ ಸ್ನೇಹಿತರೆ. ಅದಕ್ಕೋಸ್ಕರ ನಾನಿಲ್ಲೇ ಮೂರು ದೊಡ್ಡ ಸೈಜಿನ ಉಳ್ಳಾಗಡ್ಡಿನ ಚಾಪರ್ನಾಗ ಹಾಕಿ ಸಣ್ಣಗೆ ಚಾಪ್ ಮಾಡ್ಕೊಂಡೇನಿ ನೋಡ್ರಿ. ನೋಡ್ತಾ ಇದ್ರಲ್ಲ, ಇದಿಷ್ಟು ಉಳ್ಳಾಗಡ್ಡಿನ ಹಾಕೊಳ್ತೀನಿ. ಸಣ್ಣಗೆ ಚಾಪ್ ಮಾಡಿ ಇಟ್ಕೊಂಡೆ ನಾನು.
ನಾನೀಗ ಹಾಕ್ತಾ ಇರೋದು ಕಂಪ್ಲೀಟ್ಲಿ ಆಪ್ಷನಲ್. ಏನಪ್ಪಾ ಅಂದ್ರೆ ಕಸೂರಿ ಮೇಥಿ. ಇದು ಆಪ್ಷನಲ್, ಇಷ್ಟ ಇದ್ರೆ ಹಾಕೊಡ್ರಿ, ಇಷ್ಟ ಇಲ್ಲಂದ್ರೆ ಸ್ಕಿಪ್ ಮಾಡ್ಬೋದು. ಬಟ್ ಹಾಕಿದ್ರ ಏನಪ್ಪಾ ಅಂದ್ರೆ ಫ್ಲೇವರ್ ಮತ್ತು ಟೇಸ್ಟ್ ಚೆನ್ನಾಗಿ ಬರ್ತೈತಿ. ಅಕಸ್ಮಾತ್ ಅತಿ ಚಳಿಗಾಲದೊಳಗ ಮಳೆಗಾಲದೊಳಗ ಮಾಡಾಕತ್ತಿದ್ರಿಪ್ಪ ಅಂದ್ರೆ ಒಂದ್ ಸ್ಪೂನ್ ಬಿಳಿ ಎಳ್ಳು ಕೂಡ ಹಾಕೋಬಹುದು, ಅದು ಕೂಡ ಚೆನ್ನಾಗಿರ್ತೈತಿ. ನಾವೆಲ್ಲ ಸಿಂಪಲ್ ಇಷ್ಟನ ಮಾಡೋದು. ನಾನೀಗ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೇನೆ. ಎಲ್ಲ ಹಿಟ್ಟು ನಾವು ಹಾಕಿದೆಲ್ಲ ಮಸಾಲೆ ಚಂದಾಗಿ ಮಿಕ್ಸ್ ಹಾಕ್ಬೇಕು. ಎಲ್ಲಾನು ಮಿಕ್ಸ್ ಆಯ್ತು ಸ್ನೇಹಿತರೆ. ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಹಿಟ್ಟನ್ನು ಕಲಸೋಣ. ತಣ್ಣೀರ್ನ ಹಾಕಕತ್ತೀನಿ ನಾನು, ಕೋಲ್ಡ್ ನೀರಲ್ಲ, ಮನೆಯೊಳಗೆ ಏನು ಕುಡಿಲಿಕ್ಕೆ ಬಳಸ್ತೀವಲ್ಲ ರೂಮ್ ಟೆಂಪ್ರೇಚರ್ ಅಂತೀವಿ, ಅದೇ ನೀರನ್ನ ಹಾಕ್ತಾ ಇದ್ದೀನಿ. ಇದೇ ರೀತಿ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಇದನ್ನ ಗಟ್ಟಿಗೆ ನಾದ್ಕೋಬೇಕು ಸ್ನೇಹಿತರೆ. ನೋಡ್ರಿ ಸ್ನೇಹಿತರೆ, ಈ ರೀತಿಯಾಗಿ ಗಟ್ಟಿಗೆ ಕಲಸ್ಬೇಕು. ಅಂದ್ರ ಗಟ್ಟಿ ಅಂದ್ರೆ ತೀರ ಹಂಗಲ್ಲ, ಈ ರೀತಿಯಾಗಿರ್ಬೇಕು. ಇದು ಪರ್ಫೆಕ್ಟ್ ಹದ ಇದ್ರದ್ದು. ನೋಡಿದ್ರಲ್ಲ, ಈ ರೀತಿ ಕಲಸಿ ಒಂದ್ ಕನಿಷ್ಠ ಒಂದ್ ಅರ್ಧ ತಾಸಾರ ಬಿಡ್ರಿ. ಒಂದ್ ತಾಸ್ ಬಿಟ್ರಂತೂ ಭಾಳ ಚಲೋ, ಹಿಟ್ಟೆಲ್ಲ ಚೆನ್ನಾಗಿ ನೆನಿತೈತಿ, ತಾಲಿಪಟ್ಟಿ ಇನ್ನೂ ರುಚಿಯಾಗಿ ಬರ್ತಾವ. ಸೊ ಈಗ ಇದನ್ನ ಮುಚ್ಚಿ ಒಂದ್ ಅರ್ಧ ತಾಸು ಬಿಟ್ಟು ತಾಲಿಪಟ್ಟಿ ಮಾಡೋಣಂತ ಸ್ನೇಹಿತರೆ. ಪಟ್ ಪಟ್ ತಾಲಿಪಟ್ಟಿ ಮಾಡೋಣಂತ. ಸೊ ನೋಡ್ರಿ, ಒಂದು ತಾಸು ಮ್ಯಾಲ ಆಯ್ತು ಈಗ ನಾನು ಕಲಿಸಿಟ್ಟು. ಮಸ್ತ್ ಅಂದ್ರೆ ಮಸ್ತ್ ನೆನೆದೈತಿ, ನೋಡ್ತಾ ಇರ್ಬೋದು ಹಿಟ್ಟು. ಈ ರೀತಿ ಆಗ್ಬೇಕ್ರಿ, ಹದ ಬರ್ಬೇಕು. ಒಂಚೂರು ಮಿದ್ಕೊಳ್ಳೋಣ, ಇನ್ನೊಂಚೂರು ಘಮ ಘಮ ಅನ್ನತೈತಿ ನೋಡ್ರಿ. ಕರಿಬೇವು ಜೀರಿಗೆ ಮಸ್ತ್ ಅಂದ್ರ ಮಸ್ತ್ ಘಮ ಆಡತೈತಿ. ತರದ್ ಒಂದು ಕವರ್, ನನ್ನ ಚಕ್ಲಿ ನಿಪ್ಪಟ್ಟು ಮಾಡ್ತೇನಲ್ಲ ಅದ ಕವರ್ ಇದೆ. ಸ್ವಲ್ಪ ಕೈ ಎದ್ದಾಕ ನೀರು ಬೇಕಾಗ್ತಾವ ನಮಗೆ, ಹಿಂಗಾಗಿ ನೀರು ತೊಗೊಂಡಿನಿ. ಮತ್ತು ಇದು ಇದ್ರೊಳಗೆ ಅಂಟ್ಕೋಬಾರ್ದು, ಒಂದು ಸ್ವಲ್ಪ ಎಣ್ಣೆ ಹಾಕೊಳ್ಳೋಣಂತ. ನಾವು ಎಲ್ಲೇ ತಟ್ತೀವಲ್ಲ ತಾಲಿಪಟ್ಟಿ ಅಷ್ಟು ರೌಂಡ್ ಮಾಡ್ಕೊಂಡ್ರೆ ಸಾಕು ಸ್ನೇಹಿತರೆ. ಈಗ ಹಿಟ್ಟು ತಗೊಳ್ಳೋಣ.
ಸೊ ಇಷ್ಟು ಹಿಟ್ಟು ತಗೊಂಡಿದ್ದೀನಿ. ಇವು ಅಷ್ಟೊಂದು ತೆಳ್ಳಗೂ ಬರಂಗಿಲ್ಲ, ತೀರಾ ದಪ್ಪು ಬರಂಗಿಲ್ಲ ರೀ. ಈಗ ಸ್ವಲ್ಪ ಕೈಗೆ ನೀರು ಹಚ್ಕೊಂಡು ಇದನ್ನ ತಟ್ಟೋಣ, ಆರಾಮಾಗಿ ತಟ್ಟಬೋದು. ನಾನು ಹಂಚು ಕೂಡ ಕಾಯಕ್ಕೆ ಇಟ್ಟೀನಿ, ನೋಡ್ತಾ ಇರ್ಬೋದ ಎಷ್ಟು ಸರಳ ಬರ್ತಾವ. ನಾ ಏನು ಬಿಸಿನೀರದು ಹಾಕಿ ಏನು ನಾದಿಲ್ರಿ ಹಿಟ್ಟ, ತಣ್ಣೀರು ಹಾಕಿ ನಾದೀನಿ, ನಿಮ್ಗೆ ಗೊತ್ತನ ಐತಿ. ಸೊ ಇಷ್ಟಾದ್ರೆ ಸಾಕು ನೋಡ್ರಿ. ಹಂಚು ಕೂಡ ಕಾಯ್ಲಿಕ್ಕೆ ಇಟ್ಟೀನಿ, ನೋಡ್ತಾ ಇರ್ಬೋದು. ಈಗ ಹಂಚು ಕಾದ ತಕ್ಷಣ ಅಂದ್ರೆ ಅದಕ್ಕೆ ತಾಲಿಪಟ್ಟಿನ ಹಾಕೋಣಂತ. ಅದಕ್ಕಿಂತ ಮುಂಚೆ ಸ್ವಲ್ಪ ಎಣ್ಣೆನ ಗ್ರೀಸ್ ಮಾಡೋಣ. ಈ ರೀತಿ ನೀರು ಹಚ್ಕೊಂಡು ಇದನ್ನು ಈ ರೀತಿಯಾಗಿ ನೋಡ್ರಿ ಕೈ ಮೇಲೆ ಹಾಕೋತೀನಿ, ಉಲ್ಟಾ ಮಾಡ್ತೀನಿ, ಇಲ್ಲೇ ಹಿಂಗೆ ತೆಗಿತೀನಿ ನೋಡ್ರಿ. ಈಸಿಯಾಗಿ ಬರ್ತೈತೆ ನೋಡ್ರಿ ಸ್ನೇಹಿತರೆ. ಇದನ್ನು ನಾವು ಹಂಚಿನ ಮೇಲೆ ಹಾಕಿದ್ರೆ ಆಯ್ತು ನೋಡ್ರಿ. ಇಲ್ಲಿ ಹಾಕಿದೆ, ಸ್ವಲ್ಪ ಎಣ್ಣೆ ಹಾಕಿ ಇದಕ್ಕೆ ಮುಚ್ಚೋಣ. ಮೀಡಿಯಂ ಫ್ಲೇಮ್ನಾಗ ಚೆನ್ನಾಗಿ ಬೆಂದಿಸ್ಕೋಬೇಕು ಸ್ನೇಹಿತರೆ. ಸೊ ಇನ್ನೊಂದು ಕೂಡ ತಟ್ಟಿದೆ ನೋಡ್ರಿ, ನಾನು ಸೇಮ್ ಪ್ರೊಸೀಜರಲ್ಲೇ ಇನ್ನೊಂದು ತಟ್ಟಿ ಇಟ್ಕೊಂಡಿನಿ. ಈ ತಟ್ಟದ್ರೊಳಗಂದ್ರೆ ನಾವು ಫಸ್ಟ್ ಹಾಕಿದ್ದ ಬೆಂದಿರ್ತೈತಿ, ಅದನ್ನ ಟರ್ನ್ ಮಾಡೋಣ ನೋಡ್ರಿ. ಮ್ಯಾಲೆಲ್ಲ ಹೆಂಗಾಗ್ಯದ ಅಂತ ಹೇಳಿ. ಸೊ ಈ ರೀತಿ ಬರಬೇಕು. ಈಗ ಇದನ್ನ ನಾವು ಟರ್ನ್ ಮಾಡೋಣ ನೋಡ್ರಿ ಸ್ನೇಹಿತರೆ. ಮೀಡಿಯಂ ಫ್ಲೇಮ್ನಾಗ ಈ ರೀತಿ ನೀಟಾಗಿ ಬೇಯಿಸ್ಕೋಬೇಕು, ಅಂದ್ರೆ ನಮ್ಗೆ ಕ್ರಿಸ್ಪಿಯಾಗಿ ಸಖತ್ತಾಗಿ ಬರ್ತಾವೆ, ಟೇಸ್ಟಿಯಾಗಿ. ನೀವು ಇದಕ್ಕೆ ಬೆಣ್ಣೆ ಹಚ್ಕೋಬೋದು, ತುಪ್ಪನೂ ಹಚ್ಕೋಬೋದು, ಎಣ್ಣೆನೂ ಹಚ್ಕೋಬೋದು, ನಿಮ್ಮ ಇಷ್ಟ. ಇಲ್ಲ ಹಾಗೇನೂ ಬೇಯಿಸ್ಕೊಳ್ಬೋದು. ಒಂಚೂರು ಎಣ್ಣೆ ಹೆಚ್ಚಿ ಅಥವಾ ಎಣ್ಣೆ ತುಪ್ಪ ಬೆಣ್ಣೆ ಹೆಚ್ಚಿದ್ರೆ ಒಂಚೂರು ಟೇಸ್ಟಿಯಾಗಿ ಬರ್ತಾವ ಅಂತ ಹೇಳಿ ಅಷ್ಟು ಬಿಟ್ರೆ ಹಾಗೇನೂ ಮಾಡ್ಕೊಳ್ಬೋದು ಸ್ನೇಹಿತರೆ. ನೋಡ್ತಾ ಇದ್ರಲ್ಲ ಎಷ್ಟು ಚೆನ್ನಾಗಿ ಬಂದೈತಿ ತಾಲಿಪಟ್ಟು. ಭಾಳ ದಿವಸ ಆಗಿತ್ತು ಮಾಡಿದ್ದೇನೆ ಇಲ್ಲ. ಇದನ್ನ ನೀವು ಮೊಸರು ಜೊತೆನ ಬೆಸ್ಟ್ ರೀ ಇದು. ಯಾಕಂದ್ರೆ ಎಲ್ಲ ಹಾಕ್ಬಿಟ್ಟಿರ್ತೀವಿ ಇದ್ರಾಗ, ಖಾರ ಉಪ್ಪು ಎಲ್ಲಾನು ಹಾಕ್ಬಿಟ್ಟಿರ್ತೀವಲ್ಲ. ಸಿಂಪಲ್ ಆಗಿ ಮೊಸರು ಹಚ್ಕೊಂಡು ತಿಂದ್ರೆ ಮಸ್ತ್ ಅಂದ್ರೆ ಮಸ್ತ್ ಟೇಸ್ಟಿಯಾಗಿ ಬರ್ತೈತಿ. ಇಲ್ಲಪ್ಪ ಅಂದ್ರೆ ಗಟ್ಟಿ ಚಟ್ನಿ ಮಾಡ್ಕೋಬೇಕು, ಕೊಬ್ಬರಿದು ಕೊಬ್ಬರಿದ ಗಟ್ಟಿ ಚಟ್ನಿ ಜೊತೆನೂ ಸೂಪರ್ ಕಾಂಬಿನೇಷನ್ ಆಗಿರ್ತೈತಿ, ಆ ಒಳ್ಳೇದಂತ ಹೇಳಿ. ಆದ್ರೆ ನಾವು ಜಾಸ್ತಿ ಇದನ್ನ ಎಂಜಾಯ್ ಮಾಡೋದು ಮೊಸರು ಜೊತೆನ ನೋಡ್ರಿ ಸ್ನೇಹಿತರೆ.
ಈ ರೀತಿಯಾಗಿ ಎರಡು ಕಡೆಯಿಂದ ಬೇಯಿಸ್ಕೊಳ್ಬೇಕು. ನೀವು ನೋಡ್ತಿದ್ರಿ, ಅಷ್ಟು ದಪ್ಪಿಲ್ಲ, ಅಷ್ಟು ತೆಳುವೂ ಇಲ್ಲ, ಚೆನ್ನಾಗಿ ಬಂದೈತಿ. ಮಸ್ತ್ ಅಂದ್ರೆ ಮಸ್ತ್ ಬರ್ತೈತಿ. ಟ್ರೈ ಮಾಡ್ರಿ ಸ್ನೇಹಿತರೆ, ಸಿಂಪಲ್ ಐತಿ, ನೀವು ಕೂಡ ಟ್ರೈ ಮಾಡ್ರಿ. ಸ್ನೇಹಿತರೆ, ಪೇಡೆ ಹಳೆಯಾಂದಿದೆ, ತಿಂದಿದ್ದಿಲ್ಲ ಇನ್ನ ನಾನು. ಸೊ ಪೇಡೆ ಇಟ್ಕೊಂಡೇನಿ, ಬೆಳಗ್ಗೆ ಬಂದು ಕೊಟ್ಟನಲ್ಲ ತಮ್ಮ. ಆಮ್ಯಾಗ ಮೊಸರು ನೋಡ್ರಿ, ಮತ್ತು ಶೇಂಗಾ ಚಟ್ನಿ ಸೊ ಹಾಕ್ಕೊಂಡಿದ್ದೀನಿ. ಈಗೇನೈತಿ ಇವತ್ತು ಇದ ಮಧ್ಯಾಹ್ನದ ಊಟ, ಬಿಸಿ ಬಿಸಿಯಾದ ತಾಲಿಪಟ್ಟಿ ನೋಡ್ತಾ ಇದ್ದೀರಲ್ಲ. ತಾಲಿಪಟ್ಟಿ ಮಾಡೀನಿ ಇವತ್ತು, ಶೇರ್ ಮಾಡೀನಿ. ಖಂಡಿತವಾಗ್ಲೂ ನೀವು ಕೂಡ ಟ್ರೈ ಮಾಡ್ರಿ. ಮನ್ಯಾಗಿರುವಂಥ ಹಿಟ್ಟನ್ನು ಬಳಸಿ ಮಾಡುವಂಥದ್ದು ಖಂಡಿತವಾಗ್ಲೂ ಟ್ರೈ ಮಾಡ್ರಿ ಸ್ನೇಹಿತರೆ. ಊಟ ಮಾಡಿ ಸಿಗ್ತೀನಿ ಸ್ನೇಹಿತರೆ.